ಹಲೋ ಡಿಯರ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ಅದ್ಭುತವಾದ ಪಾಸಿಟಿವ್ ಚೇಂಜಸ್ ಬರುವಂತಹ ಸಮಯದಲ್ಲಿ ಅಥವಾ ನಮ್ಮ manifestation ಇನ್ನೇನು ಪೂರ್ತಿ ಆಗತ್ತೆ ಅನ್ನಬೇಕಾದ್ರೆ ಯೂನಿವರ್ಸ್ ನಮಗಾಗಿ ಸೆಂಡ್ ಮಾಡುವಂಥ ವಿಚಿತ್ರವಾದ Signs ಬಗ್ಗೆ ತಿಳ್ಕೊಳ್ಳೋಣ. ಮೋಸ್ಟ್ ಆಫ್ the time ನಮ್ಮೆಲ್ಲರಿಗೂ ಕೂಡ ಇದು ಕೂಡ ಒಂದು ಪಾಸಿಟಿವ್ ಸೈನ್ ಅಂತಲೇ ಗೊತ್ತಿರಲ್ಲ. ಹೇಳ್ತಾರೆ ಯೂನಿವರ್ಸ್ನ ಮನಸ್ಸಿನಲ್ಲಿ ಗುಟ್ಟು ನಿಲ್ಲಲ್ಲ ಅಂತ. ಅಂದರೆ ನಾವೆಲ್ಲರೂ ಕೂಡ ಯೂನಿವರ್ಸ್ ಹತ್ರ ಕೇಳ್ಕೊಂಡಿರ್ತೀವಿ ಅಲ್ವಾ, ಸೊ ನನ್ನ ಈ ಡಿಸೈರ್ ಫುಲ್ಫಿಲ್ ಆಗಲಿ ಅಥವಾ ನಾವೇನೋ ಒಂದು manifestation ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರಬೇಕಾದ್ರೆ ಯೂನಿವರ್ಸ್ ಅದನ್ನು ನಮ್ಮ ಲೈಫ್ಗೆ ಸೆಂಡ್ ಮಾಡೋ ಟೈಮಲ್ಲಿ ಸುಮಾರಷ್ಟು Signs ಕೊಡ್ತಾ ಹೋಗುತ್ತೆ. ಕೆಲವೊಂದು ಡೈರೆಕ್ಟ್ Signs ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ, ಆದರೆ ಇನ್ನು ಕೆಲವೊಂದು ಸಲ ಇಂಡೈರೆಕ್ಟಾಗಿ ನಮ್ಮನ್ನು ಟೆಸ್ಟ್ ಮಾಡೋದ್ರ ಜೊತೆಗೆ ಕೆಲವೊಂದು ಸೈನ್ಸ್ನ ಕೊಡುತ್ತೆ, ಅದು ವಿಚಿತ್ರವಾಗಿರುತ್ತೆ. ಆ್ಯಂಡ್ ಆ Signs ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು Sanjana, I am a healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, let's get start. ಮೊದಲನೆಯ ಬಹಳ ವಿಚಿತ್ರವಾದ ಸೈನ್ ಯಾವುದು ಅಂತ ಅಂದರೆ, ಮೋಸ್ಟ್ ಆಫ್ the time ಈ ಒಂದು ವಿಷಯಕ್ಕೆ ಸೆಷನ್ನಲ್ಲಿರಲಿ ಅಥವಾ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿರಲಿ, ಸೊ ಈ ಒಂದು ಕ್ವೆಶನ್ ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ. ಏನು, ನಾನಿಷ್ಟು ಒಳ್ಳೆಯವಳು ಅಥವಾ ಒಳ್ಳೆಯವನು ಇದ್ದೀನಿ, ಆದರೆ ನನ್ನ ಮುಂದೆ ಎಲ್ಲರೂ ಚೆನ್ನಾಗಿರ್ತಾರೆ, ನನ್ನ ಬೆನ್ನ ಹಿಂದೆ ಮಾತಾಡ್ತಾರೆ, ಕೆಟ್ಟದಾಗಿ ಮಾತಾಡ್ತಾರೆ, ಸೊ ಇದರಿಂದ ಹೆಂಗೆ ಹೊರಗೆ ಬರೋದು, ಇದರಿಂದ ತುಂಬ ಹರ್ಟ್ ಆಗುತ್ತೆ ಅಂತ. ಸೊ ನಿಮ್ಮ ಬೆನ್ನ ಹಿಂದೆ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂತ ಅಂದರೆ that is a great sign, great positive sign. ಏನು ಅಂತ ಅಂದರೆ, ಸೊ ನಿಮ್ಮ ಲೈಫ್ನಲ್ಲಿ ಏನಾದರೂ ತುಂಬ ದೊಡ್ಡ ಪಾಸಿಟಿವ್ ಚೇಂಜಸ್ ಆಗಬೇಕಾದ್ರೆ ಮೊದಲನೇದಾಗಿ ನಾವು ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡಬೇಕಾಗಿರುತ್ತೆ. ಅಂದರೆ ನಮ್ಮ ಒಳಗಡೆನೆ ಗೊತ್ತೇ ಇಲ್ದಂಗೆ ನಾವೇ ನೆಗೆಟಿವಿಟಿಯನ್ನು ಸ್ಟೋರ್ ಮಾಡಿರ್ತೀವಿ. ಸೊ ನಿಮ್ಮ ಬೆನ್ನ ಹಿಂದೆ ಯಾರು ಮಾತಾಡ್ತಾರಲ್ಲ, ಸೊ ಸ್ಪಿರಿಚುಯಾಲಿಟಿ ಪ್ರಕಾರ ಅಥವಾ ಲಾ ಆಫ್ ಎನರ್ಜಿ ಪ್ರಕಾರ ಏನು ಅಂತ ಅಂದರೆ, ನಿಮ್ಮ ಒಳಗಡೆ ಇರುವಂತಹ ಎಲ್ಲ ನೆಗೆಟಿವಿಟಿಯನ್ನು ಕ್ಲೆನ್ಸ್ ಮಾಡುವಂಥ ಅಥವಾ ಕ್ಲೀನ್ ಮಾಡುವಂತಹ ಕೆಲಸ ಆ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ. ಮೋರ್ ಇಂಪಾರ್ಟೆಂಟ್ಲಿ ನಿಮ್ಮ ರೆಪ್ಯುಟೇಷನ್ಗೆ, ನಿಮ್ಮ ವ್ಯಕ್ತಿತ್ವಕ್ಕೆ. ಸೊ ನಿಮ್ಮ ಎದುರುಗಡೆ ಮಾತ್ರ ಚೆನ್ನಾಗಿದ್ದು ನಿಮ್ಮ ಬೆನ್ನ ಹಿಂದೆ ಕೆಟ್ಟದಾಗಿ ಮಾತಾಡೋದು, ಈ ಡ್ಯುಯಾಲಿಟಿ, ಡ್ಯುಯಲ್ ಪರ್ಸ್ನಾಲಿಟಿ ಇರುವಂಥ ಪೀಪಲ್ ನಿಮ್ಮ ಲೈಫ್ನಲ್ಲಿ ಇದ್ದಾರೆ ಅಥವಾ ಅವರು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅಂದರೆ ನೆನ್ಪಿಡಿ. ಸೊ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಚಿಂತೆಯ ಅಗತ್ಯ ಕೂಡ ಇಲ್ಲ. ಸೊ ಯೂಶ್ವಲಿ ಅವ್ರು ಏನು ಮಾಡ್ತಾ ಇರ್ತಾರೆ ಅಂಥವ್ರನ್ನ ನಮ್ಮ ಲೈಫ್ಗೆ ಯೂನಿವರ್ಸ್ ಯಾಕೆ ಸೆಂಡ್ ಮಾಡಿರುತ್ತೆ ಅಂತ ಅಂದರೆ ನಮ್ಮ ಪಾತ್ ಕ್ಲಿಯರ್ ಮಾಡಲಿಕ್ಕೆ ಎಲ್ಲೋ ಒಂದು ಕಡೆ. ಸೊ ನಿಮ್ಮ ಲೈಫ್ನಲ್ಲಿ ಒಂದು ಒಳ್ಳೆ ಚೇಂಜಸ್ ಆಗಲಿಕ್ಕೆ ನಿಮ್ಮ ಒಳಗಡೆನೆ ಯಾವ ಎನರ್ಜಿ ಸಪೋರ್ಟ್ ಮಾಡ್ತಾ ಇರಲ್ಲ ಅಥವಾ ನಿಮ್ಮ ಮನಸ್ಸು ಒಳಗಡೆನೆ ಇರುವಂತಹ ನೆಗೆಟಿವಿಟಿಯನ್ನು ಕ್ಲೆನ್ಸ್ ಮಾಡುವಂಥ. ಸೊ ನೀವು ಕೇಳಿರ್ತೀರ, ಫೇಸ್ ಕ್ಲೆನ್ಸರ್ ಬಗ್ಗೆ ಕೇಳಿರ್ತೀರ ಅಥವಾ ಫೇಸ್ ಕ್ಲೆನ್ಸರ್ ಅಥವಾ ಫೇಸ್ ವಾಶ್. ಸೊ ಯಾಕೆ ನಾವು ಫೇಸ್ ವಾಶ್ ಮಾಡ್ತೀವಿ, ಕ್ಲೆನ್ಸರ್ ಯಾಕೆ ಯೂಸ್ ಮಾಡ್ತೀವಿ? ಕ್ಲೀನ್ ಆಗ್ಲಿಕ್ಕಲ್ವ, ಸ್ಕಿನ್ ಕ್ಲೀನ್ ಆಗಲಿ ಅಂತ. ಸೇಮ್ ವೇ, ಸೊ ನಿಮ್ಮ ಬೆನ್ನ ಹಿಂದೆ ಯಾರಾದರೂ ಮಾತಾಡ್ತಾರೆ ಅಂತ ಅಂದರೆ it is a positive sign. ಅವರು ನಿಮ್ಮ ಸೋಲ್ ಕ್ಲೆನ್ಸ್ ಮಾಡೋ ಅಂತ, ನಿಮ್ಮ ಸೋಲ್ನ ಸ್ವಚ್ಛಗೊಳಿಸುವಂಥ ಅಥವಾ ನಿಮ್ಮ ಡೆಸ್ಟಿನಿಯಲ್ಲಿರುವಂತಹ ಈ ನೆಗೆಟಿವಿಟಿಯನ್ನು ಅವರು ತಗೊಂಡು ನಿಮ್ಮ ನೆಗೆಟಿವಿಟಿ ಅಥವಾ ನಿಮ್ಮ ಲೈಫ್ನ ನೆಗೆಟಿವಿಟಿಯನ್ನು ಕ್ಲೀನ್ ಮಾಡುವಂಥ ಕೆಲಸ ಮಾಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ನಿಮ್ಮ ಸೋಲ್ ಮೇಲೆ ಬೀಳ್ತಾ ಇರುವಂಥ ಭಾರವನ್ನು ಕಮ್ಮಿ ಮಾಡ್ತಾ ಇರ್ತಾರೆ. ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡಿದಾಗ ಈ ಸತ್ಯ ನಿಮಗೆ ಗೊತ್ತಾಗುತ್ತೆ. ಈಗ ನಿಮ್ಮ ಲೈಫ್ನಲ್ಲಿ ಖಂಡಿತ ಯಾರಾದರೂ ಇರ್ತಾರಲ್ವ, ಬರೀ ಬೇರೆಯವ್ರ ಬಗ್ಗೆನೇ ಟೆನ್ಷನ್ ಮಾಡ್ಕೊಂಡು ಅಥವಾ ಬೇರೆಯವ್ರ ಬಗ್ಗೆನೇ ಬೆನ್ನ ಬೆನ್ನ ಹಿಂದೆ, ಎದುರುಗಡೆ ಚೆನ್ನಾಗಿರೋದು ಬಟ್ ಬೆನ್ನ ಹಿಂದೆ ಅವ್ರ ಬಗ್ಗೆನೇ ಗಾಸಿಪ್ ಮಾಡುವಂಥ ಕೆಲಸಗಳು ನಡೀತಾ ಇದ್ದಾಗ, ಮಾತಾಡ್ತಾ ಇದ್ದಾಗ just look at their life. ಈಗ ಯಾರು ಕೆಟ್ಟದಾಗಿ ಮಾತಾಡ್ತಾ ಇರ್ತಾರಲ್ಲ ಅವರ ಲೈಫ್ನ ಸೂಕ್ಷ್ಮವಾಗಿ ನೋಡಿ, ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರಲ್ಲ ಆ ವ್ಯಕ್ತಿ ಬಗ್ಗೆ ನೋಡಿ. ಈಗ ಬೆನ್ನ ಹಿಂದೆ ಗಾಸಿಪ್ ಮಾಡ್ತಾ ಇರ್ತಾರಲ್ಲ ಆ ವ್ಯಕ್ತಿಯ ಲೈಫ್ಗಿಂತನೂ ಯಾರ ಬಗ್ಗೆ ಅವ್ರು ಮಾತಾಡ್ತಾ ಇರ್ತಾರಲ್ಲ ಆ ವ್ಯಕ್ತಿ ಲೈಫ್ ತುಂಬ ಗ್ರೋತ್ ಕಡೆ, ತುಂಬ ಒಳ್ಳೆಯ ರೀತಿ ಕಡೆ ಅಥವಾ ಒಳ್ಳೆ ಪ್ರಾಸ್ಪ್ಯಾರಿಟಿ ಕಡೆ, ಯಶಸ್ಸಿನ ಕಡೆ ಹೋಗ್ತಾ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಅವರ ಲೈಫ್ನ ನೆಗೆಟಿವಿಟಿ ಇವ್ರು ತಗೊಂಡು ಅವರ ಪಾತ್ ಕ್ಲಿಯರ್ ಮಾಡುವಂಥ ಕೆಲಸ ಇವರು ಮಾಡ್ತಾ ಇರ್ತಾರೆ, ಹೌದಾ? ಸೊ ಈಗ ನಿಮ್ಮ ಲೈಫ್ನಲ್ಲೂ ಕೂಡ ನಿಮ್ಮ ಬೆನ್ನ ಹಿಂದೆ, ನಿಮ್ಮ ಎದುರುಗಡೆ ಚೆನ್ನಾಗಿದ್ದು ಬೆನ್ನ ಹಿಂದೆ ಮಾತಾಡೋರು ಇದ್ದಾರೆ ಅಂತ ಅಂದರೆ ಟೆನ್ಷನ್ ಬೇಡ. ಬದಲಾಗಿ ಏನು, ಅವರು ನಿಮ್ಮ ಸೋಲ್ ಕ್ಲೆನ್ಸ್ ಮಾಡೋ ಅಂಥ ಕೆಲಸ ಮಾಡ್ತಾ ಇರ್ತಾರೆ. ಇನ್ ಕೇಸ್ ಇನ್ ಫ್ಯೂಚರ್ ಈ ಥರ ವ್ಯಕ್ತಿಗಳ ಬಗ್ಗೆ ನಿಮಗೆ ತಿಳಿದಾಗಲೂ ಕೂಡ ಸೊ ಅದನ್ನು ಕಿವಿಗೆ ಹಾಕೊಂಡು ಅಥವಾ ಅದನ್ನು ಮನಸ್ಸಿಗೆ ಹಾಕೊಳ್ಳೋ ಅಗತ್ಯ ಇಲ್ಲ. ಬದಲಾಗಿ thank the universe. So the universe ಕೊಡ್ತಾ ಇರೋ ಸೈನ್ ಇದು ನಿಯರ್ ಫ್ಯೂಚರಲ್ಲಿ. ಸೊ ಸದ್ಯದಲ್ಲೇ ನಿಮ್ಮ ಲೈಫ್ನಲ್ಲಿ ಏನೋ ಒಂದು ಅದ್ಭುತವಾದ ಪಾಸಿಟಿವ್ ಚೇಂಜಸ್ ಆಗೋದಿದೆ ಅಂತ. ಸೆಕೆಂಡ್ ಮೋಸ್ಟ್ ಬ್ಯೂಟಿಫುಲ್ ಆ್ಯಂಡ್ ಅಷ್ಟೇ ವಿಚಿತ್ರವಾದ ಸೈನ್ ಯಾವುದು ಅಂತ ಅಂದರೆ ಫಿಲ್ಟ್ರೇಷನ್. ಹೌದು. ಸೊ ನಿಮ್ಮ ಲೈಫ್ನಲ್ಲಿ ಈಗಿನೊಂದು ಸ್ವಲ್ಪ ಟೈಮಲ್ಲೇ ಒಂದು ಒಳ್ಳೆ ಚೇಂಜಸ್ ಆಗ್ತಾ ಇದೆ ಅನ್ನಬೇಕಾದ್ರೆ ನಿಮ್ಮ ಜರ್ನಿಗೆ ಅಥವಾ ನಿಮ್ಮ ನೆಕ್ಸ್ಟ್ ಸ್ಟೇಜ್ಗೆ ಯಾವ ವ್ಯಕ್ತಿಗಳು ಸಪೋರ್ಟಿವ್ ಇರಲ್ವೋ. ಈಗ ರೈಟ್ ನಾವು ನೀವು ಸ್ಟ್ರಗಲ್ ಫೇಸಲ್ಲಿ ಇರ್ತೀರಾ. ಸೊ ನಿಮ್ಮ ಫ್ರೆಂಡ್ಸ್ ಇರಲಿ ಅಥವಾ ನಿಯರ್ ಆ್ಯಂಡ್ ಡಿಯರ್ ಒನ್ಸ್ ಇರಲಿ, ಅವರು ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ನೀವು ಸ್ಟ್ರಗಲಲ್ಲಿ ಇರ್ತೀರಾ, ಅವರು ಸ್ಟ್ರಗಲಲ್ಲಿ ಇರ್ತೀರಾ, ಆವಾಗ ನಿಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ. ಬಟ್ ನೀವು ನಿಮ್ಮ ಸ್ಟ್ರಗಲ್ ಎಂಡ್ ಮಾಡಿ ಒಂದು ಹೊಸ ಫೇಸ್ಗೆ ಅಥವಾ ನಿಮ್ಮ ಒಂದು ಲೈಫ್ನಲ್ಲಿ ಗ್ರೋತ್ ಆಗ್ತಾ ಇದೆ ಅಂದಾಗ ನಿಮ್ಮ ಗ್ರೋತ್ಗೆ ಯಾವ ವ್ಯಕ್ತಿಗಳು ಸಪೋರ್ಟಿವ್ ಇರಲ್ವೋ ಆ ವ್ಯಕ್ತಿಗಳನ್ನು ನಿಮ್ಮ ಲೈಫ್ನಿಂದ ಯೂನಿವರ್ಸೇ ದೂರ ಮಾಡ್ತಾ ಹೋಗುತ್ತೆ. ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಇರಬಹುದು, ಅಥವಾ ಏನೋ ಒಂದು ಸಣ್ಣ ಈಗೋ ಕ್ಲ್ಯಾಶ್, ಇಷ್ಟು ವರ್ಷದಲ್ಲಿ ಇರದೇ ಇರ್ಬೋದು, ಬಟ್ ಸಡನ್ ಆಗಿ ಈಗೋ ಕ್ಲ್ಯಾಶ್, ಅಥವಾ ನಿಮಗೆ ಗೊತ್ತಿಲ್ದಂಗೆ ನಿಮ್ಮನ್ನ ಸಡನ್ ಆಗಿ ಇಗ್ನೋರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದಾಗಿರ್ಬೋದು. ನಿಮ್ಮ ಫ್ರೆಂಡ್ಸ್ ನೀವೇನು ಮಾಡಿ ಇರದೇ ಇದ್ರೂ ಕೂಡ ಓಕೆನಾ, ಸಡನ್ ಇಗ್ನೋರ್ ಮಾಡೋದಾಗಿರ್ಬೋದು. ಇವೆಲ್ಲ ನಿಮ್ಮೊಟ್ಟಿಗೆ ಆಗತ್ತೆ. ಯಾಕೆ ಅಂತ ಅಂದರೆ ಎಲ್ಲರೂ ಕೂಡ ನಿಮ್ಮ ಜೊತೆ, ಆಯಿತಾ, ನಿಮ್ಮ ಒಳ್ಳೆಯ ಟೈಮ್ ಬಂದಾಗ ಎಲ್ಲರೂ ಕೂಡ ನಿಮ್ಮ ಜೊತೆ ಬರಲಿಕ್ಕೆ ಯೂನಿವರ್ಸ್ ಬಿಡಲ್ಲ. ಯಾಕೆ? ಸಿ, ಈಗ ಎಲ್ಲವೂ ಚೆನ್ನಾಗಿರುತ್ತೆ. ಒನ್ಸ್ ನಿಮ್ಮ ಲೈಫ್ನಲ್ಲಿ ಗ್ರೋತ್ ಸ್ಟಾರ್ಟ್ ಆದ ಮೇಲೆ ಸಕ್ಸಸ್ ನೀವು ಕಾಣ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ, ಅಥವಾ ಏನೋ ಒಂದು ನಿಮ್ಮ ಲೈಫ್ನಲ್ಲಿ ಒಳ್ಳೇದು ಆಗ್ತಾ ಇದ್ದಾಗ ಎಲ್ಲರಿಗೂ ನಿಮ್ಮ ಲೈಫ್ನಲ್ಲಿ ಆಗೋ ಒಳ್ಳೇದು, ಬ್ಲೆಸ್ಸಿಂಗ್, ಖುಷಿ ಕೊಡಬೇಕು ಅಂತ ಇಲ್ಲ. ಯೂನಿವರ್ಸಿಗೆ ಹಿಂದಾಗಿರೋದು ಗೊತ್ತು, ಪ್ರೆಸೆಂಟ್ ಸಿಚುವೇಶನು ಗೊತ್ತು, ಫ್ಯೂಚರ್ ಕೂಡ ಗೊತ್ತು. ಸೊ ನೀವು ಯೂನಿವರ್ಸ್ನ ಮಗು ಅಂದಮೇಲೆ ಆ ಮಗುವಿನ ಲೈಫ್ ಪ್ರೊಟೆಕ್ಟ್ ಮಾಡೋದು, ಸೇಫ್ ಆಗಿ ಇರುವಂತೆ ಮಾಡೋದು ಯೂನಿವರ್ಸ್ನ ಕರ್ತವ್ಯ, ಹೌದಾ? ನಿಮ್ಮ ಪಾತ್ಗೆ ಯಾರು, ನಿಮ್ಮ ಗ್ರೋತ್ಗೆ, ನಿಮ್ಮ ಮನಃಶಾಂತಿಗೆ, ನಿಮ್ಮ ಹ್ಯಾಪಿನೆಸ್ಗೆ ಇನ್ ಫ್ಯೂಚರ್ ಯಾರು ಅಡ್ಡ ಆಗಬಹುದು ಅನ್ನೋದು ಯೂನಿವರ್ಸ್ಗೆ ಗೊತ್ತಿರುತ್ತೋ ಅವರನ್ನ ತನ್ನಿಂದ ತಾನೇ ಯೂನಿವರ್ಸ್ ರಿಮೂವ್ ಮಾಡ್ತಾ ಹೋಗುತ್ತೆ. ನೆನಪಿಡಿ, ನಿಮ್ಮ ಲೈಫ್ನಲ್ಲಿ ಯಾವುದೇ ಫ್ರೆಂಡ್ಶಿಪ್ ಇರಲಿ, ಯಾವುದೇ ರಿಲೇಷನ್ಶಿಪ್ ಇರಲಿ, ತನ್ನಿಂದ ತಾನೇ ವಿದೌಟ್ ಎನಿ ರೀಸನ್ ದೂರ ಆಗ್ತಾ ಇದೆ ಅಂತ ಅಂದರೆ ಅದನ್ನು ದೂರ ಆಗಲಿಕ್ಕೆ ಬಿಡಿ. ಎಲ್ಲೋ ಒಂದು ಕಡೆ ಇದು ಯೂನಿವರ್ಸ್ನ ಸೈನ್. ಆ ವ್ಯಕ್ತಿಗಳು ಇರಲಿ ಅಥವಾ ಆ ವ್ಯಕ್ತಿಗಳ ಏನಂತಾರೆ ಸ್ನೇಹ ಇರಬಹುದು ಅಥವಾ ಪರಿಚಯ ಇರ್ಬೋದು, ಇನ್ ಫ್ಯೂಚರ್ ನಿಮಗೆ ಪಾಸಿಟಿವ್ ಇಫೆಕ್ಟ್ ಕೊಡದೆ ಎಲ್ಲೋ ಒಂದು ಕಡೆ ನಿಮಗೆ ನೆಗೆಟಿವ್ ಇಫೆಕ್ಟ್ ಆಗುತ್ತೆ, ನಿಮ್ಮ ಗ್ರೋತ್ಗೆ ಅವರು ಸಪೋರ್ಟಿವ್ ಇರಲ್ಲ ಅನ್ನೋದ್ರ ಸೈನ್ ಇದು. ಯೂನಿವರ್ಸ್ ಏನು ಮಾಡುತ್ತೆ, ಫಿಲ್ಟರ್ ಮಾಡ್ತಾ ಹೋಗುತ್ತೆ. ಹಾಗಂದ್ರೆ ನೀವು ಕೇಳ್ಬೋದು ಈಗ ಫ್ಯಾಮಿಲಿ ಮೆಂಬರ್ಸ್ ಕತೆ ಏನು ಅಂತ. ಫ್ಯಾಮಿಲಿ ಮೆಂಬರ್ಸ್ ದೂರ ಆಗಲ್ಲ, ನೆನ್ಪಿಡಿ. ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ಅಪ್ಪ ಅಮ್ಮ ಇರಲಿ ಅಥವಾ ನಿಮ್ಮ ಇನ್ನರ್ ಸರ್ಕಲ್ ಏನಿರುತ್ತಲ್ಲ, ಸೊ ಅವ್ರು ಯಾರು ನಿಮ್ಮಿಂದ ದೂರ ಆಗಲ್ಲ. ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ವೈಫ್ ಇರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ಸೊ ಅವರು ನಿಮ್ಮ ಜೊತೆಗೆ ಇರ್ತಾರೆ, ಅವರು ದೂರ ಆಗಲ್ಲ, ಬದಲಾಗಿ ಇವಾಲ್ವ್ ಆಗ್ತಾರೆ. ಸಡನ್ ಆಗಿ ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು, ಅಥವಾ ಸಡನ್ ಆಗಿ ನೀವು ಏನೇ ಮಾಡ್ತಾ ಇದ್ರು ನಿಮ್ಮ ಜರ್ನಿಗೆ ಸ್ಟ್ರಾಂಗ್ ಆಗಿ ನಿಲ್ಲೋದಾಗಿರ್ಬೋದು. ಇಷ್ಟು ದಿವಸ ಇರಲಿಲ್ಲ, ಸಡನ್ ಆಗಿ ಅವರಲ್ಲಿ ಪಾಸಿಟಿವ್ ಚೇಂಜಸ್ ಆಗ್ತಾ ಹೋಗುತ್ತೆ. ವೇರ್ ಆಸ್ ನಿಮ್ಮ ಜರ್ನಿಗೆ ಯಾರು ಸಪೋರ್ಟಿವ್ ಇರಲ್ಲ ಅಥವಾ ನಿಮ್ಮ ಜರ್ನಿಗೆ ಇನ್ ಫ್ಯೂಚರ್ ನಿಮ್ಮ ಒಂದು ಲೈಫ್ಗೆ ಯಾರಿಂದ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಅಥವಾ ಅನುಭವ ನಿಮಗೆ ಸಿಗಲ್ಲ ಅಂಥವ್ರನ್ನ ನೀವಲ್ಲ, ಯೂನಿವರ್ಸೇ ದೂರ ಕಳಿಸುತ್ತೆ. ಸೊ ಆ ಟೈಮಲ್ಲಿ ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ. ಯಾಕೆ ನನ್ನ ಫ್ರೆಂಡ್ಸ್ ಯಾಕೆ ನನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು, ಕಾರಣ ಇಲ್ಲದೆ ನನ್ನನ್ನು ಯಾಕೆ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ನೆನಪಿಡಿ.
ನಿಮ್ಮ ಎನರ್ಜಿ ಏನಿದೆ, ನಿಮ್ಮ ಎನರ್ಜಿ ಹೈ ಆಗ್ತಾ ಇರ್ಬೇಕಾದ್ರೆ ಆ ಹೈ ವೈಬಿಗೆ ಸೆಟ್ ಆಗುವಂತಹ ವಾತಾವರಣ ಯೂನಿವರ್ಸ್ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಆ ಸಮಯದಲ್ಲೂ ಕೂಡ ಅಷ್ಟೇ, take it as a positive sign. ಅವ್ರನ್ನ ಒಳ್ಳೆ ರೀತಿಯಿಂದಾನೇ ಕಳಿಸ್ಕೊಡಿ. ದೂರ ಆಗ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ಸಡನ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, let it happen, ಆಗಲಿ, ಆಗ್ಲಿಕ್ಕೆ ಬಿಡಿ. ಸೊ ನಿಮ್ಮನ್ನ ಅರ್ಥ ಮಾಡ್ಕೊಂಡು ಇರುವವರು ಇದ್ದೇ ಇರ್ತಾರೆ. ಯೂನಿವರ್ಸ್ ಕಳಿಸ್ಬೇಕಾದವ್ರನ್ನ ಕಳಿಸೇ ಕಳಿಸುತ್ತೆ. ಮೂರನೇ ಸೈನ್ ಅಂತ ಅಂದರೆ ಇಮೋಷ್ನಲ್ ಇಂಟೆಲಿಜೆನ್ಸ್ ನಿಮ್ಮಲ್ಲಿ ಹೈ ಆಗ್ತಾ ಹೋಗುತ್ತೆ. ಸಿ, ಮುಂಚೆ ಎಲ್ಲ ಏನಾಗ್ತಿತ್ತು, ನೀವು ಈಸಿಯಾಗಿ ನಂಬೋದು, ಮೋಸ ಹೋಗೋದು ಅಥವಾ ತುಂಬ ಇನ್ನಸೆಂಟ್ ಆಗಿದ್ರಿ ಅಂತ ತಿಳ್ಕೊಳ್ಳಿ. ಈ ಸಮಯದಲ್ಲಿ ಇನ್ನೇನು ನಿಮ್ಮ ಲೈಫ್ನಲ್ಲಿ ಒಳ್ಳೆ ಬದಲಾವಣೆ ಬರುತ್ತೆ ಅಥವಾ manifestation ಇನ್ನೇನು ನಿಮ್ಮ ಲೈಫ್ಗೆ ಬರಬೇಕು, ಆ ಟೈಮಲ್ಲಿ ನಿಮ್ಮ ಇಮೋಷ್ನಲ್ ಇಂಟೆಲಿಜೆನ್ಸ್ ಭಾಳ ಹೈ ಇರುತ್ತೆ, ನಿಮ್ಮ ಇಂಟ್ಯೂಟಿವ್ ಪವರ್ ಕೂಡ ಹೈ ಇರುತ್ತೆ. ಸೊ ಯಾವ ರೀತಿ ಅಂತ ಅಂದರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಿಚುವೇಶನ್ ಬಗ್ಗೆ ಕ್ಲಿಯರ್ ಆಗಿ ಅದೇನು ಈಗ ತ್ರೀ ಡಿ ವರ್ಲ್ಡಲ್ಲಿ ಆಗೋಗಿಂತ ಮುಂಚೆ ಅಥವಾ ಘಟಿಸೋಗಿಂತ ಮುಂಚೆನೆ, ಅಥವಾ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಮಾತಾಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಆಫ್ ವೈಬ್ ಇದ್ರೆ ಅಥವಾ ಏನೋ ಒಂದು ಸರಿ ಇಲ್ಲ, ಮುಂದೆ ಹೋಗಬಾರ್ದು ಅನ್ನೋ ಇಂಟ್ಯೂಟಿವ್ ಪವರ್ ನಿಮ್ಮಲ್ಲಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮಲ್ಲಿ ಇಮೋಷ್ನಲ್ ಸ್ಟ್ರೆಂತ್, ಸ್ಟೆಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎಲ್ಲೋ ಒಂದು ಕಡೆ ಯೂನಿವರ್ಸ್ ನಿಮ್ಮನ್ನು ಮುಂದಿನ ಒಂದು ಒಳ್ಳೆಯ ಟೈಮ್ಗೆ ಪ್ರಿಪೇರ್ ಮಾಡ್ತಾ ಹೋಗುತ್ತೆ. ಸೊ ನಾಲ್ಕನೇ ಸೈನ್, ಇದು ಕೂಡ ಅಷ್ಟೇ ಬಹಳ ವಿಚಿತ್ರವಾಗಿರುತ್ತೆ. And I am damn sure ನಿಮಗೆ ಇದು ಎಕ್ಸ್ಪೀರಿಯನ್ಸ್ ಆಗಿಯೇ ಆಗಿರುತ್ತೆ. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಯಾವುದೇ ನೆಗೆಟಿವ್ ಸಿಚುವೇಶನ್ ಇರಲಿ, ನಿಮ್ಮನ್ನು ನಿಜವಾಗ್ಲೂ ಟ್ರಿಗರ್, ನೀವು ಪಾಸ್ಟಲ್ಲಿ ಬಹಳ ಟ್ರಿಗರ್ ಆಗ್ತಾ ಇರುವಂತಹ ಸಿಚುವೇಶನ್, ಬಟ್ ಏನೋ ಡಿಸ್ಟರ್ಬಿಂಗ್ ಸಿಚುವೇಶನ್ ಹೊರಗಡೆ ಇದ್ದರೂ ಕೂಡ ಮನಸ್ಸು ಒಂದು ರೀತಿ ಕಾಮಾಗಿರುತ್ತೆ. ಸೊ ಹೊರಗಡೆ ಪ್ರಪಂಚ ಆ್ಯಕ್ಚುಲಿ ಡಿಮಾಂಡ್ ಮಾಡ್ತಾ ಇರುತ್ತೆ ನಿಮ್ಮ ರಿಯಾಕ್ಷನನ್ನು, ಅಥವಾ ನೀವೇನೋ ಡಿಸ್ಟರ್ಬ್ ಆಗಬೇಕು, ಬಟ್ ಮನ್ಸು ಒಳಗಡೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ, ಒಂದು ರೀತಿ ಕಾಮ್ನೆಸ್ ಇರುತ್ತೆ, ಆ ಮನಃಶಾಂತಿ ಇರುತ್ತೆ. ಕಾರಣ ನಿಮಗೂ ಗೊತ್ತಿರಲ್ಲ, ಆಯಿತಾ? ಸಡನ್ಲಿ ಗೊತ್ತೇ ಇಲ್ದಂಗೆ, ರೀಸನ್ ಇಲ್ಲದೆ ಮನಸ್ಸು ಖುಷಿ ಆಗ್ತಾ ಇರೋದು, ಖುಷಿ ಫೀಲ್ ಆಗ್ತಾ ಇರೋದು, ಒಂದು ರೀತಿ ತಂಪು ಫೀಲ್ ಆಗ್ತಾ ಇರುತ್ತೆ, ಅಥವಾ ಮನಸ್ಸಿಗೆ ಒಂದು ರೀತಿ ಕಾಮ್ ಫೀಲ್ ಆಗ್ತಾ ಇರುತ್ತೆ ಕಾರಣ ಇಲ್ಲದೆ. ಸೊ ಕಾರಣ ಇಲ್ಲದೆ ನಿಮ್ಗೆ ಯಾವಾಗ ಈ ಥರ ಮನಸ್ಸಿಗೆ ಶಾಂತಿ ಅಥವಾ ಡಿಸ್ಟರ್ಬ್ ಆಗುವಂಥ ಸಿಚುವೇಶನಲ್ಲಿ ನೀವು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರ್ತೀರಾ, ಅಥವಾ ಇನ್ನು ಅಂತ ಅಂದರೆ ಕಾರಣ ಇಲ್ಲದೆ ಖುಷಿ ಆಯ್ತಾ, ಖುಷಿಯ ಫೀಲಿಂಗ್ ಬರ್ತಾ ಇದೆ, ರೀಸನ್ ಇಲ್ಲ. ಸೊ ಔಟರ್ ವರ್ಲ್ಡಲ್ಲಿ ಏನು ರೀಸನ್ನೇ ಇಲ್ಲ, ಬಟ್ ಮನಸ್ಸಿಗೆ ಅನಿಸ್ತಾ ಇದೆ ಯಾಕೆ ಖುಷಿ ಇದ್ದೀನಿ ಅಂತ, ಬಟ್ ಖುಷಿ ಆಗ್ತಾ ಇದೆ. ಸೊ ಇವೆಲ್ಲ ಯಾಕೆ ಆಗತ್ತೆ ಅಂತ ಅಂದ್ರೆ ಹೇಳ್ತಾರೆ, ನಮಗಿಂತ ಮೊದಲು ನಮ್ಮ ಸೋಲ್ ಟ್ರಾವೆಲ್ ಮಾಡಿರುತ್ತಂತೆ. ಈಗ ಈಗ ನೆಕ್ಸ್ಟ್ ಈಗ ನೀವೊಂದು ಕಾರ್ ನಿಮ್ದು ಮ್ಯಾನಿಫೆಸ್ಟ್ ಆಗೋದಿದೆ ಅಂತ ತಿಳ್ಕೊಳ್ಳಿ, ಅಥವಾ ಮನೆ ಮ್ಯಾನಿಫೆಸ್ಟ್ ಮಾಡೋದಿದೆ ಅಂತ ತಿಳ್ಕೊಳ್ಳಿ, ಅದು ಯಾವುದೋ ಮ್ಯಾನಿಫೆಸ್ಟ್ ಆಗೋಗಿದೆ ಪ್ಯಾರಲಲ್ ವರ್ಲ್ಡಲ್ಲಿ ಅಂದಾಗ, ಅಥವಾ ನಿಮ್ಮ ಲೈಫ್ನಲ್ಲಿ ಏನೋ ಒಂದು ಒಳ್ಳೆಯ ಚೇಂಜಸ್ ಬರ್ತಾ ಇದೆ ಅನ್ಬೇಕಾದ್ರೆ ನಿಮ್ಮ ಬಾಡಿಗಿಂತ ಮೊದಲು ನಿಮ್ಮ ಸೋಲ್ ಟ್ರಾವೆಲ್ ಮಾಡಿ ಆ ಎಕ್ಸ್ಪೀರಿಯನ್ಸ್ ಮಾಡಿರುತ್ತೆ. ಸೊ ಅದಕ್ಕೋಸ್ಕರ ಈಗ ನಿಮ್ಮ ಕಣ್ಣಿಗೆ ಯಾಕೆ ಏನು ಅಂತ ರೀಸನ್ ಗೊತ್ತಿಲ್ಲದೆ ಇದ್ರು ನಿಮ್ಮ ಸೋಲ್ಗೆ, ಸೋಲ್ ನಿಮ್ಮ ಬಾಡಿಗಿಂತ ಮೊದಲು ಟ್ರಾವೆಲ್ ಮಾಡಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಇರೋದ್ರಿಂದ ಸೊ ನಿಮಗೆ ಎಲ್ಲೋ ಒಂದ್ ಕಡೆ ಆ ಪಾಸಿಟಿವ್ ಫೀಲಿಂಗ್ ಬರ್ತಾ ಹೋಗುತ್ತೆ. ಇನ್ನು ಫೈನಲಿ ಐದನೆಯ ಬಹಳ ವಿಚಿತ್ರ ಆ್ಯಂಡ್ ನಾವೆಲ್ಲರೂ ಮೋಸ್ಟ್ ಆಫ್ the time ಇಲ್ಲೇ ಎಡುವುದು ಅಥವಾ ಈ ಯೂನಿವರ್ಸ್ನ ಪಾಸಿಟಿವ್ ಸೈನನ್ನೇ ನಾವು ನೆಗೆಟಿವ್ ಅಂತ ತಿಳ್ಕೊಳ್ಳೋದು ಇದೆ. ಈ ಐದನೇ ಸೈನ್ ಏನು ಅಂತ ಅಂದರೆ, ನೀವೀಗ ಲಾ ಆಫ್ ಅಟ್ರಾಕ್ಷನ್ ಫಾಲೋ ಮಾಡ್ತಾ ಇದ್ದೀರಾ, ಹೀಲಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಚಕ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಅಥವಾ ತುಂಬ ಮೈಂಡ್ಫುಲ್ನೆಸ್ ಪಾಸಿಟಿವಿಟಿ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀರಾ, you are working on yourself and ಒಳ್ಳೆ ರಿಸಲ್ಟು ನಿಮ್ಗೆ ಸಿಗ್ತಾ ಇದೆ. ಸಡನ್ಲಿ ನಿಮಗೆ ಫಿಯರ್, ಸಡನ್ನಾಗಿ ಬೇಜಾರು, ಅಥವಾ ಯಾರಾದರೂ ಮಾತಾಡಿದರೆ ಸಡನ್ನಾಗಿ ಹರ್ಟ್ ಆಗೋದಾಗಿರ್ಬೋದು. ಅಂದರೆ ಇಮೋಷ್ನಲಿ ಒಂದು ರೀತಿ ಏನಂತಾರೆ ಆ ರಿಯಾಕ್ಟ್ ಔಟ್ಬರ್ಸ್ಟ್ ತುಂಬ ಜಾಸ್ತಿ ಆಗೋದು, ಅಥವಾ ನೀವು ಈಗ ಓಲ್ಡ್ ವರ್ಷನ್ ಮತ್ತೆ ಆಗೋದು. ಅಂದರೆ ಈಗ ನಿಮಗೆ ಪಾಸ್ಟಲ್ಲಿ ಸೆಲ್ಫ್ ಲವ್ ಗೊತ್ತಿರಲಿಲ್ಲ ಅಂತ ತಿಳ್ಕೊಳ್ಳಿ, ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ ಅಥವಾ ನಿಮ್ಗೆ ನೀವು ತುಂಬ ಟಾರ್ಚರ್ ಮಾಡ್ತಾ ಇದ್ರಿ ನೆಗೆಟಿವ್ ಮಾತಿಂದ ಅಂತ ತಿಳ್ಕೊಳ್ಳಿ. ನಿಮ್ಗೆ ಇವೆಲ್ಲ ಗೊತ್ತಾಯ್ತು ಈಗ law of attraction, self love ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಈಗ ಆ ಎಲ್ಲ ಹ್ಯಾಬಿಟ್, ಹಳೆ ಬ್ಯಾಡ್ ಹ್ಯಾಬಿಟ್ ಏನಿದೆ ಅದೆಲ್ಲ ಬಿಟ್ಟಿದ್ದೀರಾ ನೀವು, ಬಿಟ್ಟು ಸುಮಾರು ಟೈಮ್ ಆಗಿದೆ. ನೀವೀಗ ಒಳ್ಳೆಯ ಒಂದು ಹ್ಯಾಬಿಟಿಂದ, ಅಂದರೆ ಸೆಲ್ಫ್ ಲವ್ ಇರಲಿ ಅಥವಾ ಮೈಂಡ್ಫುಲ್ನೆಸ್ ಇರಲಿ, ಇವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಬಟ್ ಒಂದಿನ ಏನಾಗುತ್ತೆ, ಸಡನ್ನಾಗಿ ನೀವು ಹಳೇ ವರ್ಷನ್ ಏನಿದ್ರಿ, ಪಾಸ್ಟಲ್ಲಿ ನೀವು ಹೆಂಗೆ ಥಿಂಕ್ ಮಾಡ್ತಾ ಇದ್ರಿ ಅದೇ ಥಾಟ್ ಪ್ಯಾಟರ್ನ್ಸ್ ಮತ್ತೆ ರಿಪೀಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೆಲ್ಫ್ ಡೌಟ್ ಇರ್ಬೋದು, ಕಂಪ್ಯಾರಿಸನ್ ಇರ್ಬೋದು, ಜೆಲಸಿ ಇರ್ಬೋದು, ಇನ್ಸೆಕ್ಯೂರಿಟಿ ಇರ್ಬೋದು. ಇವೆಲ್ಲ ನಿಮ್ಗನ್ಸಿತ್ತು ನೀವು ಬಿಟ್ಬಿಟ್ಟಿದ್ದೀರಾ, ನಿಮ್ಮಲ್ಲಿ ಇಲ್ಲ ಅಂತ ಇರೋದೇ. ನಿಮ್ಮ ಪಾಸ್ಟಲ್ಲಿ ನೀವೇನೇನೆಲ್ಲ ಫೀಲ್ ಮಾಡ್ತಿದ್ರಿ ಅದನ್ನೆಲ್ಲ ಬಿಟ್ಟು ಬಿಟ್ಟಿದ್ರಿ, ಅದರಿಂದ ಹೀಲಾಗಿ ಹೊರಗೆ ಬಂದಿದ್ರಿ ಅನ್ನುವಂಥ ನೆಗೆಟಿವ್ ಎಮೋಷನ್ನೇ ಮತ್ತೆ ನಿಮಗೆ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡ್ತೀವಿ, ಓಕೆ ನನ್ನ ಲೈಫ್ನಲ್ಲಿ ಏನೋ ನೆಗೆಟಿವ್ ಆಗ್ತಾ ಇದೆ, ಇಷ್ಟು ದಿವಸ ಮಾಡಿದ ಹೀಲಿಂಗ್ ಇರಲಿ ಅಥವಾ ಇಷ್ಟು ದಿವಸ ಮಾಡಿದ ಲಾ ಆಫ್ ಅಟ್ರಾಕ್ಷನ್, ಮೈಂಡ್ಫುಲ್ನೆಸ್, ಒಳ್ಳೆ ಬುಕ್ಸು, ವಿಡಿಯೋ ಇವೆಲ್ಲವೂ ವೇಸ್ಟೇ ಆಗೋಯ್ತಲ್ಲ ಅಂತ ಪ್ಯಾನಿಕ್ ಆಗ್ತೀವಿ. ನೆನಪಿಡಿ, ಇದು ಯೂನಿವರ್ಸ್ನ ಟೆಸ್ಟ್. ಸೊ ಏನಂತ ಅಂದರೆ, ಮತ್ತೆ ಹಳೆಯ ಪ್ಯಾಟರ್ನ್ ಅಥವಾ ಹಳೆಯ ಸ್ವಭಾವ, ಹಳೆಯ ಹ್ಯಾಬಿಟ್, ಇಮೋಷ್ನಲ್ ಹ್ಯಾಬಿಟ್ ಏನಿದೆ ಮತ್ತೆ ವಾಪಸ್ ನಿಮ್ಮ ಲೈಫ್ನಲ್ಲಿ ಬಂದಾಗ ನೀವು ಹೊಸತಾಗಿ ಅದಕ್ಕೆ ರೆಸ್ಪಾಂಡ್ ಮಾಡ್ತೀರಾ ಅಥವಾ ಹಳೆ ನೀವೇನು ರಿಯಾಕ್ಟ್ ಮಾಡಿ ಅದೇ ರೀತಿ ಮಾಡ್ತೀರಾ ಅಂತ ಯೂನಿವರ್ಸ್ ಟೆಸ್ಟ್ ಮಾಡ್ತಾ ಇರುತ್ತೆ. ನೀವು ಹೊಸದಾಗಿ ರಿಯಾಕ್ಟ್ ಮಾಡಿದ ಅಥವಾ ಹೊಸದಾಗಿ ರೆಸ್ಪಾಂಡ್ ಮಾಡಿದ್ದೆ ಆದರೆ ನೀವು ಆ ಪರಿಸ್ಥಿತಿಯನ್ನ ಗೆದ್ರಿ ಆ್ಯಂಡ್ ಸೂನ್ ಅತಿ ಬೇಗ ನಿಮ್ಮ ಲೈಫ್ನಲ್ಲಿ manifestation ಆಗುತ್ತೆ. ಇಲ್ಲ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಈಗ ನೀವು ತುಂಬ ಓವರ್ ಸೆನ್ಸಿಟಿವ್ ಇದ್ರಿ ಅಂತ ತಿಳ್ಕೊಳ್ಳಿ. ಪಾಸ್ಟಲ್ಲಿ ನೀವು ಯಾರು ಏನೇ ಅಂದಿದ್ರು ಕಂಪ್ಲೀಟಾಗಿ ಅತ್ತು ಬಿಡ್ತಿದ್ರಿ, ಬೇಜಾರು ಮಾಡ್ಕೊಳ್ಳುವಂಥದ್ದು ನಿಮ್ಮಲ್ಲಿ ಇತ್ತು ಅಂತ ತಿಳ್ಕೊಳ್ಳಿ ಹ್ಯಾಬಿಟ್. ಬಟ್ ನೀವು ನಿಮ್ಮ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತಾ ಏನಾಯಿತು, ಈ ಹ್ಯಾಬಿಟ್ ಏನಿದೆ ಬೇಗ ಬೇಜಾರು ಮಾಡ್ಕೊಳ್ಳೋದು, ಅಳೋದು, ಈ ಹ್ಯಾಬಿಟ್ ಮರ್ತಿದ್ರಿ, ಬಿಟ್ಬಿಟ್ಟಿದ್ರಿ ಅಂತ ತಿಳ್ಕೊಳ್ಳಿ. ಸೊ ಈಗ ಹೀಗೆ ಲೈಫ್ ಹೋಗ್ತೈತೆ, ಸಡನ್ನಾಗಿ ಯಾರೋ ರ್ಯಾಂಡಮ್ ಆಗಿ ನಿಮ್ಮ ಆಫೀಸಲ್ಲಿ ಅಥವಾ ನಿಮ್ಮ ರಿಲೇಟಿವೇ ಏನೋ ಒಂದು ಸಣ್ಣ ಕಮೆಂಟ್ ಹಾಕಿದ್ರು ಅಥವಾ ಸಣ್ಣದಾಗಿ ನಿಮ್ಮನ್ನು ಈಗ ಒಂದು ರೀತಿ ಟ್ರಿಗರ್ ಮಾಡಿದ್ರು ಅಂತ ತಿಳ್ಕೊಳ್ಳಿ. ಆ ಟ್ರಿಗರ್ ನಿಮಗೆ ಸಿಕ್ಕಾಪಟ್ಟೆ ಕಾಡ್ತಾ ಇದೆ ಅಂದಾಗ ನೆನಪಿಡಿ, ಯೂನಿವರ್ಸ್ನ ಟೆಸ್ಟ್ ಇದು. ನೀವು ಇಷ್ಟು ದಿವಸ ಕಲ್ತಿರುವಂತಹ ಹ್ಯಾಬಿಟ್ ಇರಲಿ ಅಥವಾ ಇಷ್ಟು ದಿವಸ ಕಲ್ತಿರುವಂತಹ ಹೀಲಿಂಗ್ ನಿಮ್ಮಲ್ಲಿ ನೀವು ವರ್ಕ್ ಮಾಡಿದಿರಲ್ಲ, ಅದನ್ನು ನೀವು ಪ್ರಾಕ್ಟೀಸಿಗೆ ತರ್ತೀರಾ ಅಥವಾ ಹಳೇ ವರ್ಷನ್ ಏನಿತ್ತು, ಹಳೇ ನೀವು ಪಾಸ್ಟಲ್ಲಿ ಹೆಂಗೆ ರಿಯಾಕ್ಟ್ ಮಾಡ್ತಿದ್ರಿ ಅದನ್ನೇ ಮಾಡ್ತೀರಾ. ಎರಡು ಆಪ್ಷನ್ನಲ್ಲಿ ನೀವು ಯಾವುದು ಚೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ರಿಸಲ್ಟ್ ಎಷ್ಟು ಬೇಗ ಬರುತ್ತೆ ಅಂತ. ಸೊ ಈಗ ಕ್ವಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ, ಓಕೆ ನಾನು ಹಳೆ ಪ್ಯಾಟರ್ನ್ಗೆ ಹೋಗ್ತಾ ಇದ್ದೀನಿ, ಬೇಡ, ಸೊ ಈಗ ನಾನು ಫೋಕಸ್ ಶಿಫ್ಟ್ ಮಾಡಬೇಕು ಅಂತ ನೀವೇನಾದರೂ ಶಿಫ್ಟ್ ಮಾಡಿ ಮುಂದೆ ಪಾಸಿಟಿವ್ ಆ್ಯಟಿಟ್ಯೂಡಿಂದ ನಡೆದ್ರಿ ಅಂತ ಅಂದರೆ ನೆಕ್ಸ್ಟ್ ಮೊಮೆಂಟೇ ನಿಮ್ಮ manifestation ಆಗಿರುತ್ತೆ. ಇಲ್ಲ ಅಂತ ಅಂದರೆ ಮತ್ತೆ ನೀವು ಹಳೆ ಪ್ಯಾಟರ್ನ್, ತುಂಬ ಓವರ್ ಥಿಂಕಿಂಗ್, ನಿಮ್ಮ ಮೇಲೆ ಸೆಲ್ಫ್ ಡೌಟ್ ಮಾಡೋ ಪ್ಯಾಟರ್ನಲ್ಲೇ ಒದ್ದಾಡ್ತಾ ಇದ್ದೀರಾ ಅಂತ ಅಂದರೆ ಯೂನಿವರ್ಸ್ ಅಗೇನ್ ಸ್ವಲ್ಪ ಟೈಮ್ ತಗೊಳುತ್ತೆ ನೀವು ರೆಡಿ ಆಗೋ ತನಕ. ನೆನಪಿಡಿ, ಈ ಐದು ಸೈನ್ ನೆಗೆಟಿವ್ ಆಗಿ ಕಂಡ್ರೂ ಕೂಡ ಅದ್ರ ಹಿಂದೆ ಪಾಸಿಟಿವಿಟಿನೇ ಅಡಗಿದೆ. ಸೊ ಆದಷ್ಟು ನೆನಪು ಮಾಡ್ಕೊಂಡು ಇಟ್ಕೊಳ್ಳಿ ಅಥವಾ ನೋಟ್ ಮಾಡಿ ಇಟ್ಕೊಳ್ಳಿ. ಈ ಸೈನ್ ನಿಮ್ಮ ಲೈಫ್ನಲ್ಲಿ ಬಂದಾಗ ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ನೆಗೆಟಿವ್ ಆಗೋ ಅಗತ್ಯ ಇಲ್ಲ. ಬದಲಾಗಿ ಯೂನಿವರ್ಸ್ಗೆ thanks ಹೇಳಿ, ಸ್ಮೈಲ್ ಮಾಡಿ that I am ready to receive ಅಂತ. ಸೊ ನೀವು ಯಾವಾಗಲೂ ಅಷ್ಟೇ ಅಫರ್ಮ್ ಮಾಡ್ತಾ ಇರ್ಬೋದು. ಸೊ ಹೀಗೆ ಇಟ್ಕೊಂಡು ನಿಮ್ಮ ಹಾರ್ಟ್ ಮೇಲೆ ಹೀಗೆ ಕೈ ಇಟ್ಕೊಂಡು yes universe I am ready ಅಂತ. ಅಥವಾ ನೀವು ಮೇಲೆ ನೋಡಿ, ಯೂಶ್ವಲಿ ನಾವು ದೇವರನ್ನ ಅಥವಾ ಯೂನಿವರ್ಸ್ನ ನೋಡೋದು ಆಕಾಶದ ಹತ್ರ ನೋಡ್ತೀವಿ ಅಲ್ವಾ? ಸೊ ಮೇಲ್ ನೋಡಿ yes I am ready universe ಅಂತ. Always affirm I am ready, I am ready ಅಂತ. ಸೊ ನಿಮ್ಮೆಲ್ಲರಿಗೂ ತುಂಬ ಒಳ್ಳೇದಾಗಲಿ. ಈ ಐದು ಸೈನ್ನಲ್ಲಿ ಯೂನಿವರ್ಸ್ ನಿಮಗೆ ಯಾವ ಸೈನ್ನ ತೋರಿಸ್ತಾ ಇದೆ ಅನ್ನೋದನ್ನ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ತುಂಬ ಒಳ್ಳೇದಾಗಲಿ. Thanks for watching. Thank you so much.